ನಮಸ್ಕಾರ, ನಾನು ಗುರುರಾಜ್, ವಿಜಯಪುರ ಜಿಲ್ಲಾ ನ್ಯೂಸ್ ಏಟೀನ್ ವರದಿಗಾರ. ರಾಜ್ಯದಲ್ಲಿ ಅತಿ ಹೆಚ್ಚು ನಿಂಬೆ ಬೆಳೆಯುವಂತಹ ಪ್ರದೇಶದಲ್ಲಿ ವಿಜಯಪುರ ಜಿಲ್ಲೆ ಕೂಡ ಒಂದಾಗಿರುವಂಥದ್ದು. ಆದರೆ ಈ ಬಾರಿ ವಿಜಯಪುರ ಜಿಲ್ಲೆಯ ರೈತರಿಗೆ ಹಾಗೂ ನಿಂಬೆಯನ್ನು ಖರೀದಿ ಮಾಡುವಂತಹ ಗ್ರಾಹಕರಿಗೂ ಸಹಿತ ಬಹಳಷ್ಟು ಸಂಕಷ್ಟ ಉಂಟಾಗುವಂತಹ ಪರಿಸ್ಥಿತಿ ಗ್ಯಾರಂಟಿ ಇರುವಂಥದ್ದು. ಇನ್ನೇನು ಕೆಲವೇ ದಿನಗಳಲ್ಲಿ ಬೇಸಿಗೆ ಇನ್ನಷ್ಟು ಅಧಿಕವಾಗುವ ಸಮಯದಲ್ಲೇ ನಿಂಬೆಹಣ್ಣಿನ ದರ ಪ್ರತಿದಿನವೂ ಗಗನಕ್ಕೆ ಏರ್ತಾ ಇರೋದ್ರಿಂದ ಗ್ರಾಹಕರಿಗೆ ಮತ್ತಷ್ಟು ಸಮಸ್ಯೆ ಆಗುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಈಗಾಗಲೇ ವಿಜಯಪುರ ಮಾರುಕಟ್ಟೆಯಲ್ಲಿ ಆರರಿಂದ ಏಳು ರೂಪಾಯಿವರೆಗೂ ಒಂದು ನಿಂಬೆಹಣ್ಣಿನ ಬೆಲೆ ಏರಿಕೆ ಆಗಿರುವಂಥದ್ದು. ಅದು ಇನ್ನು ಮುಂದಿನ ದಿನಗಳಲ್ಲಿ ಹತ್ತರಿಂದ ಹನ್ನೆರಡು ರೂಪಾಯಿವರೆಗೂ ಏರೋ ಸಾಧ್ಯತೆ ಇರೋದ್ರಿಂದ ಬಹಳಷ್ಟು ಗ್ರಾಹಕರಿಗೆ ಇದರಿಂದ ಜೇಬು ಸುಡೋದ್ರಲ್ಲಿ ಎರಡನೇ ಮಾತಿಲ್ಲ ಅಂತ ಹೇಳ್ಬೋದು. ಅದರಲ್ಲೂ ಬೇಸಿಗೆ ಕಾಲದಲ್ಲಿ ನಿಂಬೆಹಣ್ಣನ್ನು ಅತಿ ಹೆಚ್ಚಾಗಿ ಬಳಸ್ತಾರೆ. ಕಾರಣ ತಂಪು ಪಾನೀಯ ಸೇರಿದಂತೆ ಬಿಸಿಲಿನ ಧಗೆಯಿಂದ ತಗ್ಗಿಸ್ಕೊಳ್ಳೋದಕ್ಕೆ ಈ ರೀತಿಯ ತಂಪು ಪಾನೀಯ ಅದಕ್ಕಾಗಿ ಅದನ್ನು ಬಳಸುವಂಥ ವ್ಯವಸ್ಥೆ ಇರುವಂಥದ್ದು. ಆದರೆ ಇದೇ ಸಮಯದಲ್ಲಿ ಅದರ ರೇಟ್ ಅಧಿಕವಾಗಿರೋದ್ರಿಂದಾಗಿ ಬಹಳಷ್ಟು ಸಮಸ್ಯೆ ಗ್ರಾಹಕರಿಗೆ ಕಾಡುವಂಥ ನಿಶ್ಚಿತವಾಗಿರುವಂಥದ್ದು. ಈಗಾಗಲೇ ವಿಜಯಪುರ ಜಿಲ್ಲೆಯ ನಿಂಬೆ ಏನಿದೆ ಅದಕ್ಕೆ ಆಲ್ರೆಡಿ ಜಿ ಐ ಟ್ಯಾಗ್ ಇರೋದ್ರಿಂದ ದೇಶದಲ್ಲೇ ಮಣಿಪುರವನ್ನು ಹೊರತುಪಡಿಸಿದರೆ ನೆಕ್ಸ್ಟ್ ಇರೋದೇ ಜಿ ಐ ಟ್ಯಾಗ್ ವಿಜಯಪುರ ಜಿಲ್ಲೆಯ ನಿಂಬೆಗೆ. ಅಂದರೆ ಅಷ್ಟೊಂದು ಪ್ರಸಿದ್ಧವಾಗಿರುವಂಥದ್ದು. ವಿಜಯಪುರ ಜಿಲ್ಲೆಯಲ್ಲಿ ಬೆಳೆಯುವಂತಹ ನಿಂಬೆಗೆ ಮಹಾರಾಷ್ಟ್ರ, ಗೋವಾ, ಈ ಕಡೆ ಆಂಧ್ರ ಪ್ರದೇಶ ಸೇರಿದಂತೆ ಸುತ್ತಮುತ್ತಲ ರಾಜ್ಯಗಳಿರ್ಬೋದು, ಜೊತೆಗೆ ಉತ್ತರ ಭಾರತದ ಪ್ರಮುಖ ರಾಜ್ಯಗಳು ಸಹಿತ ಇಲ್ಲಿಂದ ನಿಂಬೆಹಣ್ಣು ಎಕ್ಸ್ಪೋರ್ಟ್ ಆಗುವಂಥದ್ದು. ಆ ಜೊತೆಗೆ ವಾರ್ಷಿಕವಾಗಿ ಸುಮಾರು ಇಪ್ಪತ್ತೈದು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಇಲ್ಲಿ ನಿಂಬೆಯನ್ನು ಬೆಳೀತಾರೆ. ಆದರೆ ಈಗ ಅದೇ ಒಂದು ಸಮಸ್ಯೆಯಲ್ಲಿ ಕಾಡ್ತಾ ಇರೋದು ಏನಂತಂದರೆ ಈ ಬಾರಿ ನಿಂಬೆನ ಉತ್ಪಾದನೆ ಬಹಳಷ್ಟು ಕಡಿಮೆ ಆಗಿರುವಂಥದ್ದು. ಮುಖ್ಯವಾಗಿ ಬರಗಾಲದಿಂದಾಗಿ ನೀರಿನ ಸಮಸ್ಯೆ ಉಂಟಾಗಿ, ಜೊತೆಗೆ ರೈತರಿಗೆ ಮೂಲಭೂತ ಸೌಲಭ್ಯಗಳು ದೊರೆಯದ ಕಾರಣದಿಂದಾಗಿ ಈ ಬಾರಿ ಒಂದು ಏನು ಇಳುವರಿ ಬರಬೇಕಾಗಿತ್ತು ಅದು ಬಹಳಷ್ಟು ಕಡಿಮೆ ಆಗಿರೋದ್ರಿಂದಾಗಿ ಒಂದು ಆ ರೀತಿ ಸಮಸ್ಯೆ. ಆದರೆ ಮತ್ತೊಂದು ಬರಗಾಲದಿಂದಾಗಿ ನೀರಿಲ್ಲದೆ ಇರೋದ್ರಿಂದ, ಬೆಳೆ ಇಲ್ಲದೆ ಇರೋದ್ರಿಂದ ರೇಟು ಹೈ ಆಗಿರೋದಂಥದ್ದು. ಸೊ ಎಲ್ಲ ಕಾರಣಗಳಿಂದಾಗಿ ನಿಂಬೆ ದರ ಸಹಿತ ಅಧಿಕವಾಗ್ತಾ ಇದೆ, ಆದರೆ ಅದರ ಆಮದು ಕುಂಠಿತ ಆಗ್ತಿದೆ. ಹೀಗಾಗಿ ಬಹಳಷ್ಟು ಸಮಸ್ಯೆ ಈಗ ಮುಂದಿನ ದಿನಗಳಲ್ಲಿ ಗ್ರಾಹಕಕ್ಕೆ ಕಾಡುವಂಥದ್ದು. ನಿಂಬೆಹಣ್ಣಿಗೆ ಜಿ ಐ ಟ್ಯಾಗ್ ಅಂದರೆ ವಿಜಯಪುರ ಜಿಲ್ಲೆಯ ಇಂಡಿ ಭಾಗದಲ್ಲಿರುವಂತಹ ನಿಂಬೆಹಣ್ಣಿಗೆ ಜಿ ಐ ಟ್ಯಾಗ್ ಬಂದ ಬಳಿಕ ಅದರ ಮೌಲ್ಯ ಅಧಿಕವಾಗಿತ್ತು. ಆದರೆ ಈಗ ಬೇಸಿಗೆ ಬಂದಾಗ ಸಹಿತ ಈಗ ಮತ್ತೆ ಉತ್ಪಾದನೆ ಕಡಿಮೆ ಆಗಿರೋದ್ರಿಂದ ಮತ್ತು ಮಾರುಕಟ್ಟೆಗೆ ನಿಂಬೆ ಬರದೇ ಇರೋದ್ರಿಂದಾಗಿ ಬಹಳಷ್ಟು ರೇಟು ಅಧಿಕವಾಗ್ತಿರುವಂಥದ್ದು.
ಬೆಳೆ ಹಾನಿ ಆಗಿದ್ದಕ್ಕೆ ರೀ, ನೀರು ಮಳೆ ಆಲಾರಕ್ಕೆ ರೀ. ಅದಕ್ಕೆ ಐದು ಸಾವಿರ ಹಿಡ್ದು ಆರು ಸಾವಿರ ತನಕ ಮಾರತ್ತೆ ಡಾಗ್ ರೀ. ಡಾಗಿಗೆ ಸಾವಿರ ಕಾಯಿ ಇರ್ತಾವೆ ರೀ. ಅದರ ನಂತರ ಈಗ ರೇಟು ಅಟ್ಟೆ ಅಟ್ಟು ಅಟ್ರ ಪೂರ್ತಿನೇ ಐತ್ರಿ. ಅದ್ರ ಅದ್ರ ತಕ್ಕ ರೇಟ್ ಆಗೋಲ್ಲ ಡಾ ಮಾಲಿನ ಪ್ರಕಾರ ರೀ. ಈ ಸದ್ ವಾತಾವರಣ ನೋಡ್ಬೇಕಾರೆ ಹತ್ತು ಸಾವಿರ ತನಕ ಮಾರ್ಬೇಕು ರೀ ಮಾಲ್ ಈಗ. ಈಗ ಬರಗಾಲ ಇದ್ದ ಸಲಿಂದ ನೀರಪ್ಪರ ಎಲ್ಲ ಬತ್ತಿಯೋ ಬಾವಿ ಪಾಯಿ ರೀ. ಅದಕ್ಕೆ ಸರ್ ಕಮ್ಮಿ ಆಗ್ಯಾವ ನೀರು ರೀ.
ಭಾಳ ಲೆಮನು ಕಡಿಮೆ ಆಗಿದೆ ಮಾರ್ಕೆಟ್ನಲ್ಲಿ, ರೇಟ್ ಜಾಸ್ತಿ ಇದೆ. ಐದು ಸಾವಿರ ಹಿಡ್ಕೊಂಡು ಏಳು ಸಾವಿರ ರೂಪಾಯಿ ಬಜಾರಿದೆ. ಎಲ್ಲ ಮಾಲ್ ಭಾಳ ಕಡಿಮೆ ಇದೆ. ರೈತರಿಗೆ ಹತ್ತು ಹತ್ತು ಮೂಟೆ ತರ್ತಿದ್ರು, ಎಲ್ಲರೂ ಎರಡು ಎರಡು ಮೂಟೆ ಒಂದೊಂದು ಮೂಟೆ ತರತ್ತಾರೆ. ನೀರಿಲ್ಲ ಬಾವಿನಲ್ಲಿ ಎಲ್ಲೂ, ಮಳೆ ಆಗಿಲ್ಲ. ಮಳೆ ಎರಡು ವರ್ಷ ಆಗೈತೆ, ಮಳೆನೇ ಆಗಿಲ್ಲ ರೈತರಿಗೆ. ಮಾರ್ಕೆಟ್ ಮಾಲ್ ಭಾಳ ಕಡಿಮೆ ಇದೆ, ಮಾಲ್ ಏನೂ ಇಲ್ಲ.
ರಾ ಮಾರ್ಕೆಟು ರೇಟು ಜಾಸ್ತಿ ಇದೆ, ಏಳು ಸಾವಿರ ರೂಪಾಯಿ ರೇಟಿದೆ.
ಹಾಗಾಗಿನೇ ಇನ್ನೊಂದು ಜೊತೆಗೆ ಏನಂತಂದರೆ ಇಲ್ಲಿ ಆ, ನಿಂಬೆ ಅಭಿವೃದ್ಧಿ ಮಂಡಳಿ ಅಂತ ಹೇಳಿ ಸರ್ಕಾರ ಮಾಡಿದೆ. ಆದರೆ ಆ ನಿಂಬೆ ಅಭಿವೃದ್ಧಿ ಮಂಡಳಿ ಆ, ಯಾವ ರೀತಿ ಸರ್ಕಾರ ರೈತರಿಗೆ ಪ್ರೋತ್ಸಾಹವನ್ನು ಕೊಡ್ತಾ ಇದೆ ಅನ್ನೋದು ಇಲ್ಲಿನ ಜನರಿಗೆ ಸಹಿತ ಅರ್ಥ ಆಗ್ತಿಲ್ಲ. ಕಾರಣ ಇಷ್ಟೇ, ಅದನ್ನು ಮಾಡಿದರೆ ಆದರೆ ಅದಕ್ಕೆ ಸೂಕ್ತವಾದ ಸೌಲಭ್ಯಗಳಿಲ್ಲ. ಅದರಿಂದ ರೈತರಿಗೆ ಯಾವ ರೀತಿ ಬೆನಿಫಿಟ್ ಸಿಗುತ್ತೆ, ಏನು ಸಿಗುತ್ತೆ ಅನ್ನೋದ್ರ ಬಗ್ಗೆ ಸಹಿತ ರೈತರಿಗೆ ಸರಿಯಾದ ಮಾಹಿತಿ ಇಲ್ಲ. ಹಾಗಾಗಿನೇ ನಿಂಬೆ ಅಭಿವೃದ್ಧಿ ಮಂಡಳಿ ಇದ್ದರೂ ಸಹಿತ ಅದು ರೈತರಿಗೆ ಅಷ್ಟೊಂದು ವರದಾನವಾಗಿಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿನೇ ರೈತರು ಏನು ಕಡಿಮೆ ಆ, ಇಳುವರಿ ಏನು ಬಂದಿದೆ, ಅದಕ್ಕೆ ಮುಖ್ಯ ಕಾರಣ ಈ ರೀತಿ ಬರಗಾಲ ಸೇರಿದಂತೆ ಆ, ಇದನ್ನು ಸಹಿತ ಪ್ರಮುಖವಾಗಿ ಕಾರಣವಾಗಿರುವಂಥದ್ದು. ಹಾಗಾಗಿನೇ ಮುಂದೆ ಮತ್ತಷ್ಟು ಆ, ಆತಂಕ ಇರುವಂಥದ್ದು, ಈಗ ಬರುವ ಪ್ರಮಾಣ ಇನ್ನೂ ಕಡಿಮೆ ಆದರೆ, ಅಂದರೆ ಬೇಸಿಗೆ ಕಾಲದಲ್ಲಿ ಸಹಜವಾಗಿ ಅದರ ಪ್ರಮಾಣ ಕಡಿಮೆ ಆಗ್ತಾ ಬರ್ತಾ ಇರುತ್ತೆ. ಹಾಗಾಗಿ ಈಗ ಬರೋ ಆಮದು ಏನಿದೆ ಅಂದರೆ ಇಂಪೋರ್ಟ್ ಏನಿದೆ ಅದು ಇನ್ನಷ್ಟು ಕಡಿಮೆ ಆದರೆ, ಈಗ ಇಲ್ಲಿ ಉತ್ಪಾದನೆ ಕಡಿಮೆ ಆದರೆ ಮತ್ತು ಇಂಡಿ ಭಾಗದಿಂದ ವಿಜಯಪುರ ಮಾರುಕಟ್ಟೆಗೆ ನಿಂಬೆ ಬರೋದು ಕಡಿಮೆ ಆದರೆ, ಇನ್ನಷ್ಟು ರೇಟು ಅಧಿಕವಾದರೆ ಮತ್ತಷ್ಟು ಸಮಸ್ಯೆ ಉಂಟಾಗೋದ್ರಲ್ಲಿ ಎರಡನೇ ಮಾತಿಲ್ಲ. ಈಗಾಗಲೇ ಒಂದು ರೀತಿಯಿಂದ ರೈತರಿಗೂ ಇದರಿಂದ ಸಮಸ್ಯೆ ಆಗ್ತಾ ಇದೆ. ಏನಪ್ಪ ಅಂತಂದರೆ ಪ್ರತಿ ವರ್ಷವೂ ಇಳುವರಿ ಅಧಿಕ ಬಂದಿದ್ದರಿಂದ ರೇಟು ಹೈ ಅದಕ್ಕೆ ಅದರಿಂದ ಲಾಭ ಪಡೆಯುವಂಥ ಅವಶ್ಯಕತೆ ಮತ್ತು ಲಾಭ ಪಡೆಯುವಂಥ ಸಿಚುವೇಶನ್ ರೈತರಿಗೆ ಉಂಟಾಗ್ತಿತ್ತು. ಆದರೆ ಈ ಬಾರಿ ಬೆಳೆನೇ ಕಡಿಮೆ ಇರೋದ್ರಿಂದ ಬಹಳಷ್ಟು ಸಮಸ್ಯೆ ಸಹಿತ ಅವ್ರಿಗೆ ಉಂಟಾಗ್ತಿರುವಂಥದ್ದು. ಹಾಗಾಗಿ ಸರ್ಕಾರ ರೈತ ಗಮನಹರಿಸಿ ಏನಾದರೂ ಒಂದು ಪರಿಹಾರ ವ್ಯವಸ್ಥೆಯನ್ನು ಮಾಡಬೇಕು. ಜೊತೆಗೆ ಏನು ಗ್ರಾಹಕರಿಗೆ ಇದರಿಂದ ಹೊರೆ ಆಗುತ್ತೆ ಅಂದರೆ ನಿಂಬೆಹಣ್ಣಿನ ರೇಟು ಹತ್ತು ರೂಪಾಯಿಗಿಂತ ಜಾಸ್ತಿ ಆಗೋ ಸಾಧ್ಯತೆ ಇರೋದ್ರಿಂದ ಅದಕ್ಕೂ ಸಹಿತ ಪರ್ಯಾಯ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಹೇಳಿ ಜನರು ಮತ್ತು ಸಾರ್ವಜನಿಕರು ಒಂದು ಆಗ್ರಹವನ್ನು ಮಾಡ್ತಿರುವಂಥದ್ದು.